ಮುಖಾಂತರ. ಆವಾಗ ನಾವು ನಮ್ಮ ಸರ್ಕಾರ ಬಂದ್ರೆ ಬೆಲೆ ಇಳಿಸ್ತೀವಿ ಅಂದಿದ್ರು. ಈಗಾಗಲೇ ನಮ್ಮ ಮಾರುತಿ ನಾಯಕರು ಹೇಳಿದಂಗೆ ಅವಾಗ ಹೇಳಿಕೆಯನ್ನು ಕೊಟ್ಟಿದ್ರು ಅವರು. ಅವ್ರು ಕೊಟ್ಟಿದ್ದೆಲ್ಲ ಏನು ಆಗಂದಾಗಗಳನ್ನು ಕೊಟ್ಟರು. ಲೋಕಸಭೆಯಲ್ಲಿ ಇನ್ನೂ ಹೆಚ್ಚಿನ ಗ್ಯಾರಂಟಿಗಳನ್ನು ಒಂದಿಷ್ಟನ್ನು ಘೋಷಣೆಯನ್ನು ಮಾಡಿದ್ರು. ಇವತ್ತು ಬೆಲೆ ಏರಿಕೆಯನ್ನ ಇಲ್ಲ, ಅವರ ಸರ್ಕಾರದ ಮಂತ್ರಿ ಒಬ್ರು ಹೇಳ್ತಾರೆ, ನಾವು ಕೆಲವು ಭಾಗ್ಯಗಳನ್ನ ಕೊಟ್ಟಿವಲ್ಲ, ಅದನ್ನ ಸರಿದೂಗಿಸ್ಲಿಕ್ಕೆ ಬೆಲೆ ಏರಿಕೆ ಅನಿವಾರ್ಯ ಅಂತ. ಮನೆಯ ವಿದ್ಯುತ್ತನ್ನ ಉಚಿತ, ಆದ್ರೆ ಕೆಲವು ಜನಕ್ಕೆ ಉಚಿತ ವಿದ್ಯುತ್ ಅಂದ್ರು, ಯಾರು ದುಡ್ಡನ್ನು ತುಂಬಿ ತಗೊಳ್ತಾರೋ ಅವರು ದುಡ್ಡನ್ನು ಡಬಲ್ ಮಾಡಿದ್ರು. ಜೊತೆಗೆ ಪ್ರತಿಯೊಂದು ಈಗಾಗಲೇ ಪ್ರಸ್ತಾಪ ಪ್ರಸ್ತಾಪ ಆಗಿದೆ, ಹೆಂಡದ ಮೇಲೆ ಯಾವ ರೀತಿ ರೇಟ್ ಏರಿಸಿದ್ರು. ನಾವು ಹೇಳ್ಬೋದು, ಕುಡಿಯೋರು ಕುಡಿಯೋರು ಕೊಡ್ತಾರೆ ತಗೊಳ್ರಿ, ನಾವ್ ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಹೇಳಿ. ಆದ್ರೆ ಆ ಕುಡಿಯೋನು ಒಂದು ಮನೆಯಿಂದಾನೇ ದುಡ್ದು ದುಡ್ಡನ್ನು ಒಯ್ದು ಹಾಕಬೇಕು ಅವನು ಚಟಕ್ಕಾಗಿ, ಇಲ್ಲ ಹೆಂಡತಿ ಮಕ್ಕಳು ಒಟ್ಟು ಮಾಡಿಟ್ಟು ದುಡ್ಡನ್ನು ತಗೊಂಡು ಹೋಗಿ ಕುಡಿಬೇಕಾಗತ್ತೆ. ಸಮಾಜದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡಿದಾಗ ಆಗತ್ತೆ. ಜೊತೆಗೆ ಅವರು ಸಾಕಷ್ಟು ವಿಚಾರಗಳನ್ನ ಏನೇನು ಯಾವ್ಯಾವ ಯೋಜನೆ ಅಂತ ನಾವು ಹೇಳಲಿಕ್ಕೆ ಹೋದ್ರೆ ಬಹಳಷ್ಟಿದೆ ಅವ್ರದ್ದು. ಸಾಕಷ್ಟು ವಿಚಾರಗಳಲ್ಲಿ ಬೆಲೆ ಏರಿಕೆಯನ್ನ ಅವ್ರು ಏನೇನು ಮಾಡಬೇಕೋ ಎಲ್ಲಾ ಮಾಡಿದ್ರು. ಯಾವುದೋ ರೀತಿಯ ಭಾಗ್ಯಗಳನ್ನ ತಗೊಳ್ಳೋರ್ ವಿರುದ್ಧ ನಾವು ಮಾತಾಡ್ತಾ ಇಲ್ಲ. ಆದ್ರೆ ಇವತ್ತು ಗದ್ದೆ ಕೆಲಸಕ್ಕೆ ಜನ ಸಿಗ್ತಾ ಇದಾರ ಅನ್ನೋದನ್ನ ಯೋಚನೆ ಮಾಡಿ. ಯಾರು ಗದ್ದೆ ಮಾಡ್ತಾನೆ ಅಂದ್ರೆ ಆ ಗದ್ದೆ ಕೆಲಸಕ್ಕೆ ಯಾರು ಸಿಗ್ತಾರ ಜನ? ಕೂಲಿ ಕೆಲಸಕ್ಕೆ ಯಾರು ಬರಲ್ಲ. ಯಾಕಂದ್ರೆ ಪುಕ್ಕಟ್ಟೆ ಅಕ್ಕಿ ಕೊಡ್ತೇವೆ, ಪುಕ್ಕಟ್ಟೆ ಬಸ್ನ್ಯಾಗ ಓಡಾಡ್ರಿ, ಮನ್ಯಾಗ ಕುಂತಂಗೆನೆ ಅವರೊಂದು ಇದೀಗ ಹೇಳಿದ್ರು ಎಂಟು ಲಕ್ಷನೇ ಎಷ್ಟೋ ಒಂದು ವರ್ಷಕ್ಕೆ ಒಂದ್ಸಲ ಕೊಡ್ತೇವೆ ಅನ್ನುವಂಥ ವಿಚಾರ. ಎಲ್ಲದನ್ನು ಪುಕ್ಕಟ್ಟೆ ಕೊಡೋದಾದ್ರೆ ಸರ್ಕಾರಕ್ಕೆ ಎಲ್ಲಿಂದ ಬರುತ್ತೆ ದುಡ್ಡು? ಮುಂದೊಂದಿನ ಸಂಪೂರ್ಣವಾಗಿ ಈ ಈ ರಾಜ್ಯವನ್ನ ದಿವಾಳಿ ಮಾಡೋ ಅಂತ ಯೋಚನೆಯನ್ನು ಹಾಕೊಂಡಂಗಿದೆ ಅವ್ರ ಯೋಚನೆಯನ್ನು ನೋಡಿದ್ರೆ. ಇವತ್ತು ಪೆಟ್ರೋಲ್ ಬೆಲೆ ಏರಿರೋದ್ರಿಂದ ಅಥವಾ ಡೀಸೆಲ್ ಬೆಲೆ ಏರಿರೋದ್ರಿಂದ ಕೆ ಎಸ್ ಆರ್ ಟಿ ಬಸ್ನ ಹೋಗೋರಿಗೆ ನಾಳಿಂದ ಏರ್ಸೋದು ಅನಿವಾರ್ಯ. ಯಾಕಂದ್ರೆ ಬಸ್ಸಿನಲ್ಲಿ ನಡೆಸಲಿಕ್ಕೆ ಆಗಲ್ಲ. ಯಾವ ಖಾಸಗಿ ಸಂಸ್ಥೆಯವ್ರು ಇರ್ಬೋದು, ಸರ್ಕಾರಿ ಸಂಸ್ಥೆಯವ್ರು ಇರ್ಬೋದು, ಬಸ್ಸನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ರಿಕ್ಷಾದವರು ಸಹಜವಾಗಿ ಅವರು ಪ್ಯಾಸೆಂಜರಿಗೆ ಅವ್ರ ಬಾಡಿಗೆಯನ್ನು ಜಾಸ್ತಿ ಮಾಡಲೇಬೇಕು. ಇವತ್ತು ಯಾವನೋ ಬಡ ಒಂದು ಮನೆ ಕಟ್ತಾನೆ ಅಂತಂದ್ರೆ ಜಲ್ಲಿ, ಮರಳು, ಸಿಮೆಂಟ್ ಪ್ರತಿಯೊಂದಕ್ಕೂ ರೇಟ್ ಹೆಚ್ಚಾಗುತ್ತೆ. ಯಾಕಂದ್ರೆ ಅವೆಲ್ಲ ಸಾಗಾಣಿಕೆ ಆಗ್ಬೇಕಲ್ಲ. ಈ ಪರಿಣಾಮ ಜನಸಾಮಾನ್ಯರ ಮೇಲೆ ಬೀರುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದರ ಪ್ರತಿಫಲವನ್ನ ಏನು ಬಿಟ್ಟಿ ಭಾಗ್ಯಗಳಿಗೆ ಜನ ಬಹಳ ದಿನ ಮರಳಾಗಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರೆ ಅಂದ್ರು. ಲೋಕಸಭಾ ಚುನಾವಣೆ ಇಪ್ಪತ್ತೆಂಟರಲ್ಲಿ ಅವರಿಗೆ ಎಷ್ಟು ಕೊಟ್ರು? ಯಾವ್ಯಾವ್ದೋ ಕಾರಣಕ್ಕೂ ಒಂಬತ್ತು ಸೀಟ್ ಗೆದ್ರು, ಇಲ್ಲಾಂದ್ರೆ ಇಪ್ಪತ್ತರ ಮೇಲೆ ಗೆಲ್ತೇವೆ ಅಂತ ಓಡಾಡ್ತಾ ಇದ್ರು, ಮೇಲೆ ಮೇಲಿನ ಮೇಲೆ ಓಡಾಡೋರು. ಅವ್ರು ಗೆದ್ದಿದ್ದು ಒಂಬತ್ತೇ ಸೀಟ್. ಆ ನಂತರದಲ್ಲಿ ಅವರು ಬಹಳ ಹೇಳೋದನ್ನ ಬಂದ್ ಮಾಡಿದ್ರು. ಈಗ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಅಧ್ಯಕ್ಷರು, ಉಪಮುಖ್ಯಮಂತ್ರಿ ಇದ್ದಂಥವ್ರು ಮಾತಾಡೋದು ಸ್ವಲ್ಪ ಧ್ವನಿ ಕಡಿಮೆ ಆಗಿದೆ ಈಗ ಭಾಗ್ಯಗಳ ಸುದ್ದಿ ಹೇಳ್ಕೊಳ್ಳೋದು. ಆದ್ರೂ ಸಹ ನಿನ್ನೆ ಎಲ್ಲ ಪ್ರತಿಭಟನೆಯನ್ನು ನೋಡಿದ ನಂತರ ಮೊನ್ನೆಯಿಂದ ಮಾಧ್ಯಮದಲ್ಲಿ ಬರ್ತಾ ಇರೋದು ಸಿದ್ದರಾಮಯ್ಯನವರ ಹೇಳಿಕೆ, ಬಿಜೆಪಿಯವರು ಜೆ ಡಿ ಎಸ್ನವರು ಸೇರಿ.